ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ರಕ್ಷಿತಾ ಕರ್ಕೇರ. ಕಳೆದ ಕೆಲವು ದಿನಗಳಿಂದ ಸ್ವಲ್ಪ ಶಾಂತವಾಗಿದ್ದಂಥ ಬಾಂಗ್ಲಾದೇಶದಲ್ಲಿ ಇದೀಗ ಮತ್ತೆ ಹಿಂಸಾಚಾರ ಭುಗಿಲೆದ್ದಿದೆ. ಅದಕ್ಕೆ ಪ್ರಮುಖ ಕಾರಣ ಏನಂತಂದ್ರೆ ಅಲ್ಲಿನ ವಿದ್ಯಾರ್ಥಿ ನಾಯಕನೊಬ್ಬನ ಹತ್ಯೆಯಾಗಿದೆ. ಕಳೆದ ವಾರ ಗುಂಡೇಟು ತಗುಲಿ ಗಾಯಗೊಂಡಿದ್ದಂತ ಒಬ್ಬ ವಿದ್ಯಾರ್ಥಿ ನಾಯಕ ನಿನ್ನೆ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾನೆ. ಈ ಸುದ್ದಿ ಹಬ್ಬುತ್ತಿದ್ದಂತೆ ದೊಡ್ಡ ಮಟ್ಟದ ಹಿಂಸಾಚಾರ ಅಲ್ಲಿ ಭುಗಿಲೆದ್ದಿದೆ. ಹಾಗಿದ್ರೆ ಈ ವಿದ್ಯಾರ್ಥಿ ನಾಯಕ ಯಾರು, ಅವನ ಸಾವು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ಲಿಕ್ಕೆ ಕಾರಣ ಏನು, ಅದು ಹಿಂಸಾಚಾರ ರೂಪ ಪಡೆದುಕೊಳ್ಳಿಕ್ಕೆ ಕಾರಣ ಏನು ಎಂಬೆಲ್ಲ ಬಗ್ಗೆ ಈಗ ಚರ್ಚೆ ಮಾಡೋಣ. ಈಗ ನಮ್ಮ ಜೊತೆ ನಮ್ಮ ಸಹೋದ್ಯೋಗಿ ಸುಕೇಶ್ ಪಡಿಬಾಗಿಲು ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Rakshita.
Sir, ಈಗ ಬಾಂಗ್ಲಾದೇಶದಲ್ಲಿ ಒಂದು ದೊಡ್ಡ ಮಟ್ಟದ ಹಿಂಸಾಚಾರ ಮತ್ತೆ ಭುಗಿಲೆದ್ದಿದೆ. ಅದಕ್ಕೆ ಅಲ್ಲಿ ಉಸ್ಮಾನ್ ಹದಿ ಎಂಬ ವಿದ್ಯಾರ್ಥಿ ನಾಯಕನ ಹತ್ಯೆಯಾಗಿದೆ.
Yes
ಇವನು ಯಾರು ಸರ್? ಇವನ ಹತ್ಯೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಹಿಂಸಾಚಾರ ಪಡ್ಕೊಳ್ಬೇಕಂದ್ರೆ ಏನೋ ದೊಡ್ಡ ನಾಯಕನೇ ಆಗಿರ್ಬೇಕು ಅವನು. ಇವನು ಯಾರು ಸರ್? ಇದ್ರ ಬಗ್ಗೆ ನೀವು ಹೇಳೋದಾದ್ರೆ.
ರಕ್ಷಿತಾ, ಈಗ ನಾವು ಇತಿಹಾಸಕ್ಕೆ ಮತ್ತೊಂದು ಸಲ ಹೋಗ್ಬೇಕು. ಒಂದು 2 ವರ್ಷ ಹಿಂದಿನ ಘಟನೆಗೆ ಮತ್ತೊಂದು ಸಲ, ಒಂದು ವರ್ಷದ ಹಿಂದಕ್ಕೆ ನಾವು ಮತ್ತೆ ಹೋಗ್ಬೇಕು. ಈ ಘಟನೆಯನ್ನು, ಈ ಹದಿ ಯಾರು ಅಂತ ನಾವು ಹೇಳ್ಬೇಕಿದ್ದರೆ ಒಂದು ವರ್ಷದ ಹಿಂದಕ್ಕೆ ಹೋದರೆ ನಮಗೆ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ. ಯಾಕಂದರೆ ಭಾಳ ವರ್ಷಗಳ ಕಾಲ ಅಲ್ಲಿ ಆಡಳಿತ ಮಾಡಿದ್ದಂತಹ ಪ್ರಧಾನಿ ಶೇಖ್ ಹಸೀನಾ ಅವರನ್ನು ಅಲ್ಲಿ ಪದಚ್ಯುತಗೊಳಿಸಿದರು. ಅವರ ಅಲ್ಲಿಂದ ಪಾರಾಗಿ ಬಂದು ಭಾರತದಲ್ಲಿ ಈಗ ಇದ್ದಾರೆ. ನಮ್ಮ ಭಾರತದ ಆಶ್ರಯದಲ್ಲಿ ಅವರು ಇದ್ದಾರೆ. ಭಾರತದ ಮಾಧ್ಯಮಗಳಿಗೆ ಅವರು ಹೇಳಿಕೆಗಳನ್ನು ಕೊಡ್ತಾರೆ. ಆದರೆ ಅವರನ್ನು ಪದಚ್ಯುತ ಮಾಡುವ ಒಂದು ಸಂದರ್ಭವನ್ನು ನೀವು ನೆನಪಿಸಿಕೊಂಡ್ರೆ ದೊಡ್ಡ ಮಟ್ಟಿನ ಅಲ್ಲಿ ಕ್ರಾಂತಿ ಅಂತಲೇ ಹೇಳ್ಬೋದು. ಆ ದೇಶದ ಮಟ್ಟಿಗೆ ಅದು ಕ್ರಾಂತಿ, ನಾವು ಅದನ್ನು ದೊಂಬಿ ಅಂತಲೇ ಕರೆಯೋಣ. ದೊಡ್ಡ ಮಟ್ಟಿನ ದೊಂಬಿ ಆಗಿತ್ತು. ಆ ದೊಂಬಿ ಆರಂಭ ಆಗಿದ್ದೇ ಒಂದು ವಿದ್ಯಾರ್ಥಿ ಸಂಘಟನೆಯ ಒಂದು ಪ್ರತಿಭಟನೆಯ ಮೂಲಕ ಅದು ಆರಂಭ ಆಗಿದ್ದು. ಈ ಇದಕ್ಕೆ ಸಂಬಂಧಪಟ್ಟಾಗೆ, ಯಾವುದು ಮೀಸಲಾತಿಗೆ ಸಂಬಂಧಪಟ್ಟಾಗಿನ ಒಂದು ಗಲಾಟೆ. ಆ ಗಲಾಟೆ ಆರಂಭ ಆಗೋದಕ್ಕೆ ಈ ಉಸ್ಮಾನ್ ಹದಿ ಎನ್ನುವ ವ್ಯಕ್ತಿ ಏನು 32 ವರ್ಷ, ಈಗ ಶರೀಫ್ ಉಸ್ಮಾನ್ ಹದಿ ಅಂತ ಅವನ ಹೆಸರು, ಅವನು ಈ ಪ್ರತಿಭಟನೆಯ ಮುಂದಾಳತ್ವವನ್ನು ವಹಿಸ್ಕೊಂಡಿದ್ದಿದ್ದು. ಅವನ ಆ ಪ್ರತಿಭಟನೆ ಎಷ್ಟರ ಮಟ್ಟಿಗೆ ಅದು ಜೋರಾಗಿ ಹೋಯಿತು ಅಂದರೆ ದೇಶಾದ್ಯಂತ ದೊಡ್ಡ ಮಟ್ಟಿನ ಪ್ರತಿಭಟನೆಗಳು ಸಾಗಿ ಅವರ ಪ್ರಧಾನಿ ಮನೆಗೆ, ಕಾರ್ಯಾಲಯಕ್ಕೆ ನುಗ್ಗಿ ಇದೇ ಶೇಖ್ ಹಸೀನಾ ಅವರನ್ನು ಭಾರತಕ್ಕೆ ಓಡುವಂತೆ ಮಾಡಿರುವ ವ್ಯಕ್ತಿನೇ ಇದೇ ಉಸ್ಮಾನ್ ಹದಿ. ಆ ಉಸ್ಮಾನ್ ಹದಿ ಏನು ಅಂತಂದರೆ, ಈಗ ಸದ್ಯಕ್ಕೆ ನಾವು ತಿಳ್ಕೊಳ್ಳೋದಾದರೆ ಬಾಂಗ್ಲಾದೇಶದಲ್ಲಿರುವಂಥದ್ದು ಯೂನುಸ್ ಅವರದ್ದು ತಾತ್ಕಾಲಿಕ ಸರ್ಕಾರ. ತಾತ್ಕಾಲಿಕ ಸರ್ಕಾರ ಏನು ಮಾಡಿದೆ ಅಂದರೆ, ಇನ್ನು ಮುಂದಿನ 3-4 ತಿಂಗಳಲ್ಲಿ ಚುನಾವಣೆ ಮಾಡಬೇಕು. ಯಾಕಂದರೆ ಅದು ಮಧ್ಯಂತರ ಸರ್ಕಾರ ಇರುವಂಥದ್ದು, ಅವರಿಗೆ ಕಾಯಂ ಸರ್ಕಾರ ಬೇಕೇ ಬೇಕು. ಈಗ ಹಸೀನಾ ಅವರು ಅಲ್ಲಿಂದ ಭಾರತಕ್ಕೆ ಬಂದು ನಿಂತಿರೋದ್ರಿಂದ ಹೊಸ ಚುನಾವಣೆ ನಡಿಬೇಕು. ಚುನಾವಣೆ ನಡೆದು ಅಲ್ಲಿ ಜನಪ್ರತಿನಿಧಿಗಳ ಆಯ್ಕೆ ಆಗಬೇಕು. ಆಮೇಲೆ ಅಲ್ಲಿ ಪ್ರಧಾನಿಯು ಆಯ್ಕೆ ಆಗಬೇಕು. ಅಲ್ಲಿನ ಸಿಸ್ಟಮ್ ಪ್ರಕಾರ ಪ್ರಧಾನಿನೇ ಅಲ್ಲಿ ಉನ್ನತ ಸ್ಥಾನವನ್ನು ಹೊಂದಿರುವಂಥದ್ದು. ಈ ಮುಂದೆ ನಡೆಯುವ ಚುನಾವಣೆಗೆ ಈ ಹದಿ ಅಂದರೆ ತಾನು ಚುನಾವಣೆಗೆ ನಿಂತು ರಾಜಕೀಯ ನಾಯಕ ಆಗಲಿಕ್ಕೆ ಅವನು ಪ್ರಯತ್ನ ಪಡ್ತಿದ್ದ. ಈ ಪ್ರಯತ್ನದ ಭಾಗವೇ ಅವನು ಕೆಲವು ಒಂದು ವಾರದಿಂದ ಹತ್ರ ಹತ್ರ ಒಂದು 5-6 ದಿನಗಳಾದವು ಅದು. ಅವನು ಚುನಾವಣಾ ಪ್ರಚಾರ ಕಾರ್ಯಕ್ಕೆ ಹೋಗಿದ್ದ, ಒಂದು ಚುನಾವಣಾ ಪ್ರಚಾರ ಮಾಡ್ತಿದ್ದ. ಆಗ ಮುಸುಕುದಾರಿ ಬೈಕಲ್ಲಿ ಬಂದ ಕೆಲವು ಮುಸುಕುದಾರಿಗಳು ಅವನ ಕಡೆ ನೇರ ಗುಂಡಿನ ದಾಳಿ ನಡೆಸಿ ಹೋಗಿದ್ರು. ವಾಸ್ತವ ಅಂದರೆ ಭಾರತಕ್ಕೆ ನಾವು ನಮಗೆ ಈ ಅಲ್ಲಿನ ಈಗ ಇಷ್ಟು ದೊಡ್ಡ ಮಟ್ಟದ ಗಲಭೆ ನಡೀತಿರೋದು ನಮಗೆ ಇವತ್ತು ಗೊತ್ತಾಗ್ತಿದೆ, ಇವತ್ತು ನಿನ್ನೆ ಗೊತ್ತಾಗ್ತಿದೆ. ಅಂದರೆ ದೊಡ್ಡ ಮಟ್ಟದಿಂದ ಅಲ್ಲಿ ಪ್ರತಿಭಟನೆ ಆಗ್ತಿದೆ, ಮತ್ತೆ ಗಲಭೆ ಎದ್ದಿದೆ, ಅರಾಜಕತೆ ಸೃಷ್ಟಿಯಾಗಿದೆ ಅಂತ ಗೊತ್ತಾಗ್ತಿರೋದು ನಿನ್ನೆ. ಬಟ್ ಈ ಘಟನೆ ಆಗಿರೋದು ಒಂದು 5-6 ದಿನದ ಹಿಂದೆ. ಈ ಒಸ್ಮಾನ್ ಹದಿ ಇದಾನಲ್ಲ, ಶರೀಫ್ ಒಸ್ಮಾನ್ ಹದಿ, ಅವನನ್ನು ಗುಂಡಿಕ್ಕಿ ಆಗಲೇ ಆಗಿದೆ ಒಂದು 4-5 ದಿನ. ಅವನನ್ನು ಸಿಂಗಾಪುರಕ್ಕೆ ಚಿಕಿತ್ಸೆಗಾಗಿ, ಅವನ ವೈದ್ಯಕೀಯ ನೆರವಿಗಾಗಿ ಕರ್ಕೊಂಡು ಹೋಗಿದ್ರು. ಬಟ್ ನಿನ್ನೆ ಯಾವುದು ಚಿಕಿತ್ಸೆ ಫಲಕಾರಿಯಾಗಿದೆ, ಮೃತಪಟ್ಟಿದ್ದಾರೆ. ಆ ಮೃತಪಟ್ಟ ತಕ್ಷಣವೇ ಅಲ್ಲಿ ಗಲಭೆ ಸ್ಟಾರ್ಟ್ ಆಗಿದೆ. ಈ ಒಸ್ಮಾನ್ ಅನ್ನೋ ವ್ಯಕ್ತಿ ಆ್ಯಕ್ಚುಲಿ ಅಲ್ಲಿನ ರಾಜಕೀಯ ಒಂದು ದೊಡ್ಡ ಪಲ್ಲಟ ಇತ್ತು ಒಂದು ವರ್ಷದ ಹಿಂದೆ. ಆ ಪಲ್ಲಟಕ್ಕೆ ಕಾರಣ ಆದ ವಿದ್ಯಾರ್ಥಿ ನಾಯಕ ಇದೀಗ ಅವನು ರಾಜಕೀಯ ನಾಯಕ ಆಗಲಿಕ್ಕೆ ಬಯಸಿ ಅದಕ್ಕೆ ಬೇರೆ ಬೇರೆ ರೀತಿಯ ಪ್ರಿಪರೇಷನ್ ಮಾಡ್ತಾ ಇದ್ದ. ಈ ನಡುವೆ ಅವನನ್ನು ಹತ್ಯೆಯಾಗಿದೆ ರಕ್ಷಿತ್ ಅವರು.
ಸರ್, ಹಾಗಿದ್ರೆ ಈಗ ಎಲೆಕ್ಷನ್ ಇನ್ನೇನು 2-3 ತಿಂಗಳಲ್ಲಿ, ಅಂದರೆ ಫೆಬ್ರವರಿಯಲ್ಲಿ ಎಲೆಕ್ಷನ್ ಇತ್ತು, ಸಾರ್ವತ್ರಿಕ ಚುನಾವಣೆಯಲ್ಲಿ ಇತ್ತು ಅಂತ ಹೇಳಿದ್ರಿ.
ಎಸ್. ಹ್ಞೂ
ಈ ಚುನಾವಣೆ ಸಂದರ್ಭದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಹಿಂಸಾಚಾರ ಆ ದೇಶದಲ್ಲಿ ನಡೀತಿದೆ ಅಂದರೆ ಅದರ ಮೇಲೆ ಏನೋ ಚುನಾವಣೆ ಮೇಲೆ ದೊಡ್ಡ ಪರಿಣಾಮನೇ ಬೀರುತ್ತೆ.
ಹ್ಞೂ ಕರೆಕ್ಟ್, ನಿಮ್ಮ ಊಹೆ ಸರಿ ಇದೆ. ಹೇಗಂದರೆ ನಾವು ಅಲ್ಲಿ ಏನು ಅಲ್ಲಿದ್ದ ಪರ್ಮನೆಂಟ್ ಸರ್ಕಾರ, ಹಸೀನಾ ಅವರ ಸರ್ಕಾರ ಬಿದ್ದ ನಂತರ ಅಲ್ಲಿ ಯಾವತ್ತೂ ಆಮೇಲೆ ಶಾಂತಿ ಮತ್ತು ಇದು ಸ್ಥಾಪನೆ ಆಗಲೇ ಇಲ್ಲ. ಅಂದರೆ ಪ್ರತಿ ಸಲವೂ ಅಲ್ಲಿ ಕೋರ್ಟಲ್ಲೂ ಆಗಲಿ, ಕೋರ್ಟ್ ಗಲಭೆಲ್ಲೆಲ್ಲ ನೀವು ಓದಿರ್ಬೋದು, ಕೇಳಿರ್ಬೋದು, ಕೋರ್ಟಲ್ಲೆಲ್ಲ ಗಲಾಟೆಗಳಾಗಿದೆ. ಈ ಹಿಯರಿಂಗ್ ಹಾಕ್ಸ್ಬೇಕಿದ್ರೆ ಕೆಲವೆಲ್ಲ ವಿಚಾರಣೆಗಳಾಗೋ ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಇದಾಗಿದೆ. ಮೂಲೆ ಮೂಲೆಯಲ್ಲಿ ಒಂದು ಅರಾಜಕತೆ, ಬೇರೆ ಬೇರೆ ರೀತಿಯ ದೊಂಬಿಗಳು, ಕೆಲವು ಬೇರೆ ಈ ಹಿಂದೂ ದೇವಸ್ಥಾನಗಳು. ಲಾಸ್ಟ್ ಅದೇ ಆ ಘಟನೆ ಆದ ಸಂದರ್ಭದಲ್ಲಿ ನನ್ನ ಅಂದಾಜು ನವರಾತ್ರಿ ಪೆಂಡಾಲ್ಗಳ ಮೇಲೆ ಅಲ್ಲಿ ನವರಾತ್ರಿನ ಚೆನ್ನಾಗಿ ಮಾಡ್ತಾರೆ. ಈಗ ವೆಸ್ಟ್ ಬೆಂಗಾಲಲ್ಲಿ ಯಾವ ರೀತಿ ಕಲ್ಚರ್, ಸ್ವಲ್ಪ ಕಲ್ಚರಲ್ ಕನೆಕ್ಟಿವಿಟಿ ಇದೆ ವೆಸ್ಟ್ ಬೆಂಗಾಲಿಗೆ. ಸೊ ಅಲ್ಲಿ ಕೂಡ ದಾಳಿ ನಡೆಸಿತ್ತು. ಅದೇ ರೀತಿಯ ಸಾಕಷ್ಟು ಘಟನೆಗಳು ನಡೆದಿದೆ. ಹಾಗಾಗಿ ಅಲ್ಲಿ ಅರಾಜಕತೆ ಅನ್ನೋದು ಇನ್ನೂ ಮುಗ್ದಿಲ್ಲ. ಆದರೂ ಈ ಮಧ್ಯಂತರ ಈಗ ಸರ್ಕಾರದಲ್ಲಿ ಕೂತಿರುವ ಯೂನುಸ್ಗೆ ಹೊಸ ಸರ್ಕಾರ ರಚಿಸುವ ಅನಿವಾರ್ಯತೆ ಭಾಳ ಎದುರಾಗಿದೆ. ಈಗ ನೀವು ಹೇಳಿದ ಪ್ರಕಾರ 100% ಅವ್ರಿಗೆ ಏನಾಗುತ್ತೆ ಅಂದರೆ ಮುಂದಿನ ಚುನಾವಣೆ ನಡೆಸೋಷ್ಟು ಸುಲಭ ಅಲ್ಲ. ಈಗ ಈ ದೊಂಬಿಯಲ್ಲಿ ಎಷ್ಟರ ಮಟ್ಟಿಗೆ ಅರಾಜಕತೆ ಆಗಿದೆ ಅಂದರೆ ಅಲ್ಲಿನ ಕೆಲವು ಇದನ್ನು ಮಿಲಿಟ್ರಿ ಆರ್ಮಿ, ಸಾಮಾನ್ಯವಾಗಿ ನಾವು ನಮ್ಮ ಸುತ್ತಮುತ್ತ ಪರಿಸರ ನೋಡೋ ಗೊತ್ತಾಗುತ್ತೆ, ಸಣ್ಣ ಪುಟ್ಟ ಗಲಾಟೆ ಆದಾಗ ಪೊಲೀಸ್ನವ್ರು ಬರ್ತಾರೆ, ಕಂಟ್ರೋಲ್ ಮಾಡ್ತಾರೆ, ಲಾಠಿ ಬೀಸ್ತಾರೆ, ಕೇಸ್ ಹಾಕ್ತಾರೆ, ಮುಗಿಯುತ್ತೆ. ಬಟ್ ಆ ಪರಿಸ್ಥಿತಿ ಅಲ್ಲಿ ಇಲ್ಲ. ಈಗ ನಿನ್ನೆ ಈ ವ್ಯಕ್ತಿಯ ಒಸ್ಮಾನ್ ಹದಿಯ ಏನು ಹತ್ಯೆ ಆಯ್ತಲ್ಲ, ಆತನ ಹತ್ಯೆಯ ನಂತರ ಮತ್ತೆ ಹಳೆ ಬಾಂಗ್ಲಾದೇಶಕ್ಕೆ ಅದು ಅಲ್ಲಿನ ಏನು ಕಿರಿಕಿರಿ ಅನ್ನುವಂಥದ್ದು ಏನಿದೆಯಲ್ಲ ಅಲ್ಲಿ ಆರಂಭದಲ್ಲಿ ಹಂಗೆ ಇತ್ತು. ಮೊದಲು ಪಾಕಿಸ್ತಾನದಲ್ಲಿ ವರ್ಷದಲ್ಲಿ ಇದ್ದಾಗಲೂ ಅದು ಅದೇ ರೀತಿಯ ಇದ್ದದ್ದು. ನಂತರ ಏನು ಇಂದಿರಾ ಗಾಂಧಿ ಅದನ್ನು ವಿಮೋಚನೆಗೊಳಿಸಿ ಅಲ್ಲಿ ಒಂದು ಒಳ್ಳೆಯ ಸರ್ಕಾರನ ಸ್ಥಾಪಿಸಿ ಅದನ್ನು ಬೆಳವಣಿಗೆಗೆ ನೆರವು ಕೊಟ್ಟಿದ್ದು ನಮ್ಮ ಭಾರತನೇ ಅದಕ್ಕೆ ಮೂಲ ಕಾರಣ. ಆದರೆ ಈಗ ನಂತರದಲ್ಲಿ ಈಗ ಅದು ಪಕ್ಕ ಅರಾಜಕತೆ ಇದೆ. ಚುನಾವಣೆ ಅಷ್ಟು ಸುಲಭದಲ್ಲಿ ನನ್ನ ಈಗಿನ ಅಂದಾಜು ನೋಡಿದ್ರೆ ಚುನಾವಣೆ ನಡೆಸೋದು ಸುಲಭ ಅಲ್ಲ. ಇನ್ ಕೇಸ್ ಅದು ನಮ್ಗೆ ಎಷ್ಟು ಅಲ್ಲಿ ಪ್ರತಿಫಲನ ಆಗ್ತಿದೆ ಅಂದರೆ ರಕ್ಷಿತ್, ಅದು ಈಗ ನಾಳೆ ಚುನಾವಣೆ ನಡೆಸಿದ್ರು ಅಲ್ಲಿ ಈಗ ವಿದ್ಯಾರ್ಥಿ ನಾಯಕ ಬಲ ಅಂತ ನಾವು ಈಗ ನಾನು ಹೇಳಿದ್ದೆ, ಹಿಂದೆ ಅವರು ಎಲ್ಲ ಕ್ರಾಂತಿ ಮಾಡಿದ್ರು ಅಂತ. ಅವರ ವಿರೋಧಿ ಬಣನೂ ಅಷ್ಟೇ ಸ್ಟ್ರಾಂಗ್ ಆಗಿದೆ ಅಲ್ಲಿ, ತುಂಬ ಬಲವಾಗಿದೆ ಅಲ್ಲಿ. ಈಗ ಆ್ಯಕ್ಚುಲಿ ಅವಾಮಿ ಲೀಗ್ ಹಿಂದಿನ ಅವ್ರ ಪಕ್ಷ ಆಗಿತ್ತು. ಅವಾಮಿ ಲೀಗಿನಲ್ಲೂ ಸಾಕಷ್ಟು ವರ್ಷ ಆಡಳಿತ ಮಾಡಿದರು. ಅದರ ಸದಸ್ಯರು, ರಾಜಕೀಯ ನಾಯಕರು, ಅಲ್ಲಿ ಅವರ ಬೆಂಬಲಿಗರು ಇನ್ನೂ ಅಲ್ಲೇ ಇದ್ದಾರೆ. ಸದ್ಯಕ್ಕೆ ಬಾಯಿ ಮುಚ್ಕೊಂಡಿದ್ದಾರೆ ಅನ್ನೋ ಕಾರಣಕ್ಕೆ ಬಿಟ್ಟರೆ ಅವರು ಇದ್ದಾರೆ. ಅವ್ರು ಏನು ಮಾಡ್ತಾರೆ ಅಂದರೆ ನೆಕ್ಸ್ಟ್ ಈ ಥರದ ಚುನಾವಣೆಗೆ ಸದ್ಯಕ್ಕೆ ನಡೆಸಿದ್ರೆ ಅವರು ಕೂಡ ಏನೋ ದೊಂಬಿ ಎಬ್ಬಿಸಿದ್ರೆ ಚುನಾವಣೆ ನಡೆಸೋದು ಅಸಾಧ್ಯ ರಕ್ಷಿತ್.
ಸರ್, ಮತ್ತೊಂದು ಇನ್ನೇನಂದ್ರೆ, ನಿನ್ನೆ ಹಿಂಸಾಚಾರ ಭುಗಿಲೆದ ಕೂಡಲೇ ಅವ್ರು ಫಸ್ಟ್ ಮಾಡಿದ್ದೇನು ಅಂತಂದ್ರೆ ಅಲ್ಲಿ ಎರಡು ಪ್ರಮುಖ ಪತ್ರಿಕೆಗಳ ಕಚೇರಿಗಳಿಗೆ ಬೆಂಕಿ ಇಟ್ಟಿದ್ದಾರೆ.
ಹೌದು.
ಬಟ್ ಅದು ಏನಂತಂದ್ರೆ ಆ ಪ್ರಮುಖ ಎರಡು ಏನ್ ಪತ್ರಿಕೆಗಳಿವೆ ಅವುಗಳು ಯೂನಸ್ ಗವರ್ಮೆಂಟ್ಗೆ ಸಪೋರ್ಟಿವ್ ಆಗಿದ್ದ ಪತ್ರಿಕೆಗಳು, ಅವುಗಳ ಮೇಲೇನೆ ಬೆಂಕಿ ಹಚ್ಚಿ ಒಂದು 30ಕ್ಕೂ ಹೆಚ್ಚು ಪತ್ರಕರ್ತರು ಅದರಲ್ಲಿ ಟ್ರ್ಯಾಪ್ ಆಗುವಂಗ್ ಮಾಡಿ ಕೊನೆಗೆ ಅವ್ರು ಹೇಗೋ ರೆಸ್ಕ್ಯೂ ಆದ್ರು, ಯಾರಿಗೇನು ಆಗಿಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ಬಟ್ ಇಡೀ ಏನು ಬಿಲ್ಡಿಂಗ್ ಅನ್ನೇ ಅವರು ಸುಟ್ಟು ಹಾಕಿದ್ದಾರೆ.
ಹೌದು.
ಸೊ ಇದು ಏನಕ್ಕಿರ್ಬೋದು, ಇದು ಏನಾದ್ರು ಮೆಸೇಜ್ ಕೊಡ್ಲಿಕ್ಕ ಅಥವಾ ಇದೇನಂತಾನೆ ಅರ್ಥ ಆಗದಂತ ಒಂದು ಇದು.
ಹೌದು ರಕ್ಷಿತ್, ಅದೇನು ಗೊತ್ತಾ, ವಾಸ್ತವದಲ್ಲಿ ನೀವು ಹೇಳಿದ್ದು ಸರಿ, ಅವರು ಸರ್ಕಾರದ ಪರವಾಗಿದ್ರು ಅಂತ. ಈಗ ಯಾರು ಈಗ ದೊಂಬಿ ಎಬ್ಬಿಸ್ತಾ ಇದಾರಲ್ಲ, ಈಗ ಉಸ್ಮಾನ್ ಹದಿಯ ಬೆಂಬಲಿಗರು ಏನು ಅನ್ಕೊಂಡಿದ್ದಾರೆ ಅಂದರೆ, ನಾನೀಗ ಹೇಳಿದ್ದೆ ಅವನ ಹತ್ಯೆಯ ಪ್ರಯತ್ನ ನಡೆದು 6-7 ದಿನ ಆಯಿತು, ಮೃತಪಟ್ಟಿರೋದು ನಿನ್ನೆ, ಕರೆಕ್ಟಾ?
ಹೌದು
ಇನ್ ಬಿಟ್ವೀನ್ ಈ ಹದಿ ಬೆಂಬಲಿಗರ ಪ್ರಕಾರ ಅವನ ಸಾವಿನ ಸುದ್ದಿಗೆ ಸರಿಯಾದ ನ್ಯಾಯ ಕೊಡಲಿಲ್ಲ ಅಂತ ಪತ್ರಿಕೆಗಳು ಎರಡು ನಾನಿಲ್ಲಿ ಓದು, ಒಂದು the daily star ಮತ್ತು ಪ್ರಥಮ್ ಆಲೋ ಅಂತ ಅನ್ನೋದು ಎರಡು ಪತ್ರಿಕೆ ಕಚೇರಿಗಳು.
ಹೌದು
ಆ ಡೈಲಿ ಸ್ಟಾರ್ ಮತ್ತು ಪ್ರಥಮ ಆಲೋ ಪತ್ರಿಕೆಗಳು ಈ ಉಸ್ಮಾನ್ ಹದಿಗೆ ಅವನ ಸಾವಿನ ಬಗೆಗಿನ ಕಾಳಜಿ ವಹಿಸಿಲ್ಲ ಅನ್ನೋದು ಈ ದೊಂಬಿ ಮಾಡುತ್ತಿರುವವರ ಒಂದು ವಾದ. ಅದರ ಅರ್ಥ ಅವರಿಗೀಗ ರಾಷ್ಟ್ರೀಯತೆ ಅಂದರೆ ಇವನ ಪರವಾಗಿರೋದಷ್ಟೇ ರಾಷ್ಟ್ರೀಯತೆಗೆ. ಅಲ್ಲಿ ಆ ರಾಷ್ಟ್ರೀಯತೆಗೆ ಬಹಳ ವಿಭಿನ್ನ ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳಿದ್ದಾವೆ.
ಹೌದು
ಈ ದೊಂಬಿ ಎಬ್ಬಿಸುವವರ ವ್ಯಾಖ್ಯಾನ ಏನಂದರೆ ಅವರು ರಾಷ್ಟ್ರೀಯತೆಯ ಪರವಾಗಿಲ್ಲ, ಇವನೊಬ್ಬ ರಾಷ್ಟ್ರೀಯ ನಾಯಕನಾಗಿ ಬೆಳಗಬೇಕಾದವನು, ಇವನಿಗೆ ಗುಂಡು ಹೊಡೆದು ದೊಡ್ಡ ಸುದ್ದಿಯಾಗಿ ದೊಡ್ಡ ಘಟನೆಯೇ ನಡೆದು ಹೋಗಿದೆ. ಆದರೆ ಈ ಪತ್ರಿಕೆಗಳು, ಈ ಎರಡು ಪತ್ರಿಕೆಗಳು ಅದನ್ನು ಸರಿಯಾಗಿ ಪ್ರಕಟ ಮಾಡಿಲ್ಲ, ಅವನಿಗೆ ನ್ಯಾಯ ಒದಗಿಸಿಲ್ಲ, ಅವನ ಸಾವಿಗೆ ನ್ಯಾಯ ಒದಗಿಸುವ ಪ್ರಯತ್ನ ಮಾಡ್ತಾ ಇಲ್ಲ. ಅದು ಏನು ಕಲ್ಪನೆಯೂ ಗೊತ್ತಿಲ್ಲ ಪತ್ರಿಕೆ ಯಾವ ರೀತಿ ನ್ಯಾಯ ಕಲ್ಪಿಸುತ್ತೆ ಅಂತ.
ಹೌದು
ಸಹಜವಾಗಿ ಅವ್ರಿಗೆ ಏನು ಅನಿಸಿರ್ಬೋದು ಗೊತ್ತ, ಒಂದು ಸುದ್ದಿ ಸಣ್ಣದೇನೋ ಹಾಕಿದ್ರಿರ್ಬೋದು ಅಂತ ನಾವು ಗೆಸ್ ಮಾಡಿದ್ರು ಆ ರೀತಿ ನ್ಯಾಯ ಒದಗಿಸಿಲ್ಲ ಅನ್ನೋ ಕಾರಣಕ್ಕೆ ಅವರು ದಾಳಿ ಮಾಡಿದ್ದಾರೆ. ದಾಳಿ ಅಂದರೆ ನೀವು ಗೊತ್ತಲ್ಲ, ಭಾಳ ಅರಾಜಕತೆ. ನಾನೀಗ ಮೊದಲು ಹೇಳಿದ್ದೇನೆ ಅರಾಜಕತೆ ಪದ, ಅರಾಜಕತೆ ಸಂದರ್ಭದಲ್ಲಿ ಯಾರು ಏನು ಮಾಡ್ತಾರೆ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ ರಕ್ಷಿತ. ಯಾರು ಏನು ಬೇಕಾದ್ರೂ ಮಾಡ್ಬೋದು, ನೀವು ಬೆಂಕಿನೂ ಹಾಕ್ಬೋದು, ದೊಂಬಿನೂ ಮಾಡ್ಬೋದು, ಕಲ್ಲೆಸಿಬೋದು, ನೀವು ಅಲ್ಲಿದ್ದವರು ಕಂಡು ಕಂಡವರು ಚುಚ್ಚಬೋದು, ಅವನು ಇವನು ಅಂತ ನೋಡಲ್ಲ ಆ ಟೈಮಲ್ಲಿ, ಅಂಥ ಪರಿಸ್ಥಿತಿ.
ಹೌದು
ಅಲ್ಲಿನವರು ರಕ್ಷಣೆ ಆಗಿದ್ದು ಸೇನೆಯ ನೆರವಿಂದ.
ಹೌದು ಹೇಳ್ತಾರೆ
ಸೇನೆ ಬಂದವ್ರನ್ನ ನಾನಾಗ ಮೊದಲೇ ಹೇಳಿದ್ನಲ್ಲ, ಈಗ ಎಲ್ಲೇ ಮಟ್ಟಿಗೆ ಅಂದ್ರೆ ಲೋಕಲಲ್ಲಿ ಏನೋ ಘಟನೆ ಆದಾಗ ಪೊಲೀಸ್ ಬಂದು ಅವ್ರನ್ನ ರಕ್ಷಿಸ್ತಾರೆ ಅಂದ್ರೆ ಆ ಪರಿಸ್ಥಿತಿ ಇಲ್ಲ. ಸೇನೆ ಬರಬೇಕು, ಸೇನೆ ಬಂತು ಎಂಟ್ರಿ ಆಯಿತು ಅಂದ್ರೆ ಅಷ್ಟರ ಮಟ್ಟಿಗೆ ತೀವ್ರವಾಗಿ ಅದು ಗಲಭೆ ಆಗಿದೆ.
ಸೇನೆ ಇದೆ.
ಸೊ ಅವರ ಅಸಮಾಧಾನ ಇಷ್ಟೇ, ಅಂದರೆ ನಮ್ಮ ನಾಯಕನಿಗೆ ಇವರು ಸರಿಯಾದ ಈ ಪತ್ರಿಕೆ ಇದು ಕೊಡ್ತಿಲ್ಲ. ಅದು ಪತ್ರಿಕೆ ಕಚೇರಿಗೆ ದಾಳಿ ಮಾಡಿ ನಾಯಕನಿಗೆ ನ್ಯಾಯ ಒದಗಿಸುತ್ತಲ್ಲೊಂದು ಹುಚ್ಚುತನದ ಇನ್ನೊಂದು ಪರಮಾವಧಿ ಅಷ್ಟೇ ರಕ್ಷಿತ್.
ಮತ್ತೆ ಇನ್ನೊಂದು ಏನಾಗಿದೆ ಅಂದ್ರೆ ಸರ್, ಅಲ್ಲಿ ಅವ್ರದ್ದು ಮೊದಲೇ ಅವ್ರದ್ದು ಏನೇ ಅಲ್ಲಿ ಹಿಂಸಾಚಾರ ಆದ್ರೂ ಫಸ್ಟ್ ಟಾರ್ಗೆಟ್ ಏನಿದ್ರು ಅವ್ರದ್ದು ಹಿಂದೂಗಳು.
ಹೇಳಿ. ಕರೆಕ್ಟ್,
ಸೊ ಇವತ್ತು ಕೂಡ ಅದೇ ರೀತಿ ಒಂದು ಆಗಿದೆ ಘಟನೆಯಲ್ಲಿ. ಒಬ್ಬ ಯುವಕನನ್ನು ತುಂಬಾ ಸರಿಯಾಗಿ ಥಳಿಸಿ ಅವನನ್ನು ಅವನ ಸತ್ತ ನಂತರ ಅವನ ಮರಕ್ಕೆ ಕಟ್ಟಿಬಿಟ್ಟು ಬೆಂಕಿ ಹಚ್ಚಿಬಿಟ್ಟಿದ್ದಾರೆ.
ಕರೆಕ್ಟ್, ಹೌದು
ಸೊ ಇಂಥ ಪ್ರತಿಯೊಂದು ಎಲ್ಲಿ ಹೋಗಿ ಬಂದ್ರು ಮತ್ತೆ ಅವರು ಬರೋದು ಹಿಂದೂಗಳನ್ನು ಟಾರ್ಗೆಟ್ ಮಾಡಿನೇ ಒಂದಲ್ಲಿ ನಡೀತಿದೆ. ಏನಕ್ಕೆ ಈ ರೀತಿಯ ಪರಿಸ್ಥಿತಿ ಇದೆ ಅಂತ?
ಹೌದು. ಅದಕ್ಕೂ ಕಾರಣ ಇದೆ. ಈಗ ಏನು ಮೃತಪಟ್ಟನಲ್ಲ ಹದಿ, ಒಸ್ಮಾನ್ ಹದಿ, ಅವನು ನಮ್ಮ ಭಾರತದಲ್ಲೂ ಕೆಲವರು ಇದ್ದಾರೆ ಆ ಥರದವರು, ಪ್ರಚೋದನಕಾರಿ ಭಾಷಣ ಮಾಡೋದ್ರಲ್ಲಿ ಚಾಂಪಿಯನ್ ಅವನು.
ಹೌದೌದು
ಪ್ರತಿ ಸಲವೂ ಪ್ರಚೋದನಕಾರಿ ಭಾಷಣ ಮಾಡ್ತಾನೆ. ಅವನ ಪ್ರಚೋದನೆ ಪ್ರತಿ ಬಾರಿಯೂ ಭಾರತದ ವಿರುದ್ಧನೇ ಇರುತ್ತೆ. ಪ್ರತಿ ಬಾರಿನೂ ಭಾರತ ವಿರೋಧಿ ಭಾಷಣದ ಮೂಲಕ ಅವನು ಸಂಘಟಿಸಿದ್ದು. ಹಾಗಾದರೆ ಮೊದಲಿಂದಲೂ ನಾನು ಅವರು ಅರ್ಥಕೊಳ್ಬೇಕಾಗಿರೋ ಸತ್ಯ ಬೇರೆ ಇದೆ. ಅಂದರೆ ಅವರ ವಿಮೋಚನೆ ಕಾರಣ ಆಗಿದ್ದೇ ಭಾರತ ಆಗಿರೋದ್ರಿಂದ ಸಹಜವಾಗಿ ಭಾರತ ಜೊತೆಗಿನ ಭಾಳ ವರ್ಷ ಹಸೀನಾ ಇರುವ ತನಕನೂ ಭಾರತ ಜೊತೆಗಿನ ಸಂಬಂಧ ಭಾಳ ಒಳ್ಳೆಯ ಸಂಬಂಧವಿತ್ತು. ಭಾರತದಿಂದ ಭಾಳ ನೆರವು ಸಿಕ್ತಿತ್ತು. ಅವರ ಇಂಡಸ್ಟ್ರಿ, ಅವರ ಕೈಗಾರಿಕೆ, ಬೇರೆ ಬೇರೆ ರೀತಿಯ ಇದಕ್ಕೆ ಭಾರತ ನೆರವಾಗಿದ್ದಿದೆ. ಅವರಿಗೆ ಏನಾದರೂ ತೊಂದರೆ, ಅಲ್ಲಿ ಬಾಂಗ್ಲಾದೇಶದ ಪರಿಸರ ಟೊಫೋಗ್ರಫಿ ಹೆಂಗಿದೆ ಅಂದರೆ ಪ್ರತಿ ವರ್ಷ ನೆರೆ ಎಲ್ಲ ಬರುತ್ತೆ ಅಲ್ಲಿ ಪ್ರತಿ ವರ್ಷ. ಯಾಕಂದರೆ ಅದು ಬಹುತೇಕ ಸಮುದ್ರ ಮತ್ತು ಈ ಹೂಗ್ಲಿ ನದಿ ಇದರಲ್ಲೆಲ್ಲ ವ್ಯಾಪಿಸ್ಕೊಂಡಿದೆ. ಅಲ್ಲಿ ಸಹಜವಾಗಿ ಎಂಥದ್ದೆಲ್ಲ ಇದೆ ಇರುತ್ತೆ. ಮತ್ತು ಬೇರೆ ಬೇರೆ ಟೆಕ್ಸ್ಟೈಲು ಮತ್ತು ಬೇರೆ ಬೇರೆ ಇಂಡಸ್ಟ್ರಿ ಮೂಲಕ ಅದು ಬೆಳೆದು ಬಂದಿತ್ತು. ಅದು ಭಾಳ ಏನಂದರೆ ತೀರಾ ಕಳಪೆ ಗುಣಮಟ್ಟ ಇದ್ದಂಥ, ಅಂದರೆ ತಲಾದಾಯದಲ್ಲಿ ತೀರಾ ಕೆಳಗಿದ್ದಂಥ ರಾಷ್ಟ್ರ ಒಂದ್ಸಲ ಭಾರತದ ನೆರವು, ಅಂದರೆ ಬೇರೆ ಬೇರೆ ರೀತಿಯ ನೆರವು ಸಿಕ್ಕ ಮೇಲೆ ಅವರಿಗೆ ಅದು ಪ್ರೋತ್ಸಾಹದಾಯಕ ಆಗಿತ್ತು, ಅದು ಬೆಳೀತಾ ಇತ್ತು ದೇಶ. ನಿಮಗೆಲ್ಲ ಎಲ್ಲಿನ ಮಟ್ಟಿಗೆ ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದು ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ತುಂಬ ಮೇಲೆ ಬಂದಿತ್ತು ಅದು. ಈ ಪರಿಸ್ಥಿತಿಯಲ್ಲಿರುವಾಗ ಅವರಿಗೆ ಅದು ಅರಿತುಕೊಳ್ಬೇಕು ಸಂಗತಿ. ಆದರೆ ಈ ಹದಿ ಅನ್ನೋನಿಗೆ ಕೋಪ ಇದ್ದಿದ್ದು ಹಸೀನನ ಮೇಲಾದರೂ ಅವನು ತೋರಿಸ್ಕೊಳ್ಳುತ್ತಿದ್ದದ್ದು ಭಾರತದ ಮೇಲೆ. ಆದರೆ ಈ ಬಾಂಗ್ಲಾದಲ್ಲಿ ಸಾಕಷ್ಟು ಅಲ್ಲಿ ಹಿಂದೂಗಳು ಅಲ್ಪಸಂಖ್ಯಾತರು, ದೊಡ್ಡ ಮಟ್ಟಿನ ಹಿಂದೂಗಳಿದ್ದಾರೆ. ಅದು ಈ ಬೆಂಗಾಳಿ ಕಲ್ಚರನ್ನು ಹೊಂದಿರುವಂಥ ಹಿಂದೂಗಳು. ಅವರು ನಾನು ಹಾಗೆ ಹೇಳಿದ್ನಲ್ಲ, ಕಾಳಿ ಮಾತೆಯನ್ನು ಪೂಜೆ ಮಾಡುವವರು ಇದೆಲ್ಲ ಇರ್ತಾರೆ. ಅವರಿಗೆ ಏನಾಗುತ್ತೆ ಅಂದರೆ ಈಗ ಭಾರತ ವಿರೋಧಿ ಅಂದರೆ ಹಿಂದೂ ಭಾರತ ಅಲ್ಲಿನವರು, ಈಗ ಅವರ ಮೂಲ ಅವರ ವಾದನೆ ಯಾರ ಅವಾಮಿ ಲೀಗ್ನ ಬೆಂಬಲಿಗರು ಯಾರು ಇದ್ದಾರೋ ಅವರು ಭಾರತ ಪರ ಅಂತ ಅವರು ಒಂದು. ಅದರಲ್ಲಿ ಹಿಂದೂಗಳಿದ್ರೆ ಈಗ ನಾವು ಇಲ್ಲಿ ಮಾಡ್ತೀವಲ್ಲ, ಯಾರೋ ಮುಸ್ಲಿಂ ಪಾಕಿಸ್ತಾನ ಪರ ಅನ್ನೋ ಥರ, ಆ ಥರ ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅಂದರೆ ಅಲ್ಲಿನ ಇರೋ ಹಿಂದೂ ಭಾರತಕ್ಕೆ ಪರ, ನಮ್ಮ ದೇಶ, ಅವ್ರ ರಾಷ್ಟ್ರೀಯತೆ ಇಲ್ಲ, ಅವನ ದೇಶಭಕ್ತಿ ಇಲ್ಲ ಅನ್ನೋದು ಇದು. ಆದರೆ ಈ ಘಟನೆಗೆ ಇನ್ನೊಂದು ವಾದವೂ ಕೂಡ ಇದೆ. ಈ ವ್ಯಕ್ತಿ ಏನೋ ಧರ್ಮ ನಿಂದನೆ, ಏನೋ ಇಸ್ಲಾಂ ಧರ್ಮದ ವಿರುದ್ಧ ಏನೋ ಅಪಪ್ರಚಾರ ಮಾಡಿದಾನೆ ಅನ್ನೊಂದು ಗುಲ್ಲು ಕೂಡ ಇತ್ತು. ಅದು ವಾಸ್ತವ ಗೊತ್ತಿಲ್ಲ ಇನ್ನು. ಆ ಥರದೊಂದು ವಾದವೂ ಕೂಡ ಇದೆ. ಅಂದರೆ ಅವನೇನೋ ಧರ್ಮ ನಿಂದನೆ ಮಾಡಿದ ಈ ಸಂದರ್ಭದಲ್ಲಿ ಅರಾಜಕತೆ ಅಂತ ಹೇಳಿದ್ನಲ್ಲ, ಅರಾಜಕತೆ ಆದಾಗ ಯಾರು ಏನು ಮಾಡ್ಬೋದು ಅಂತೇಳಿ ಅರಾಜಕತೆ ಆಗ ಈ ಸಂದರ್ಭವನ್ನು ಹಿಡ್ಕೊಂಡು ಅವನನ್ನು ಕಟ್ಟಿ ಒಡೆದು ಥಳಿಸಿ ಕೊಂದು ಆಮೇಲೆ ಸುಟ್ಟು ಹಾಕಿ ಬಂದಿದ್ದಾರೆ. ಸೊ ಈ ಘಟನೆ ಎರಡು ಆಯಾಮ ಇದೆ. ಒಂದು ಧರ್ಮ ನಿಂದನೆ ಆಯಾಮ ಅವರ ಹೇಳಿಕೆಗಳು, ಬಟ್ ಅವರ ಮೂಲ ತಲೆಯಲ್ಲಿ ಬರುವಂಥದ್ದೇ ಅಲ್ಲಿನ ಹಿಂದೂ, ಅವನು ಬಾಂಗ್ಲಾದೇಶಿ ಅಲ್ಲ, ಅವನು ಭಾರತೀಯ ಇಂಡಿಯನ್ ಅನ್ನೋ ಥರದ ಒಂದು ಕಲ್ಪನೆ ಇದೆ.
ಹೌದು.
ಸೊ ಈ ಸೇಡನ್ನು ಆ ರೀತಿ ತೀರಿಸ್ಕೊಂಡಿದ್ದಾರೆ ಅನ್ನೋಂತಲೂ ಹೇಳ್ಬೋದು ರಕ್ಷಿತ್. ಅದು
ಹತ್ಯೆ ಆದವನು ಕೂಡ ಹದಿ, ಉಸ್ಮಾನ್ ಹದಿ ಕೂಡ ಭಾರತ ವಿರೋಧಿ ಘೋಷಣೆಗಳ ಮೂಲಕನೇ ಅಲ್ಲಿ ಏನು ಅಲ್ಲೊಂದು ಸ್ವಲ್ಪ ಫೇಮಸ್ ಆಗಿದ್ದವನು, ಸ್ವಲ್ಪ ಎಲ್ಲರ ಹೆಸರು ಪಡೆದಿದ್ದವನು.
ಹೌದು ಹೌದು
ಅಲ್ಲಿ ಇವನಂತವನು ತುಂಬಾ ಜನರು ಇರ್ತಾರೆ, ಅಲ್ಲಿ ತುಂಬಾ ನಾಯಕರು ಅಲ್ಲಿ ಇದ್ದಾರೆ.
ಹೌದು ಹೌದು ಹೌದು
ಇಂಥ ಧೋರಣೆ ಏನಕ್ಕೆ ಅಂದ್ರೆ ಭಾರತವನ್ನು ವಿರೋಧಿಸುವಂತದ್ದು ಏನಕ್ಕೆ, ಅಂತ ನಡೆ ಏನಕ್ಕೆ ಅವ್ರದ್ದು? ಅದು ಅಲ್ಲದೆ ಅಲ್ಲಿನ ಹೈ ಕಮಿಷನರ್ ಆಫೀಸ್ ಮೇಲೆ, ಕಚೇರಿಗಳ ಮೇಲೆ ದಾಳಿ ಮಾಡ್ತಾರೆ.
ಹ್ಞೂ
ಹಿಂದೂ ದೇವ್ರ, ಅದು ಭಾರತಕ್ಕೆ ಸಂಬಂಧಪಟ್ಟ ಯಾವುದೇ ಅಂಶಗಳಿದ್ರು ಅದನ್ನು ತುಂಬಾ ವಿರೋಧಿಸ್ತಿದ್ದಾರೆ ಅಲ್ಲಿ.
ಹೌದೌದು ಹೌದು
ಅದಕ್ಕೆ ಇದು ಹೇಗಿದೆ ಅಂತಂದ್ರೆ, ಇವನ್ ಇಂಥ ಧೋರಣೆಗಳು ಪಾಕಿಸ್ತಾನದಲ್ಲೂ ನಡೆಯೋದಿಲ್ಲ, ಅದಕ್ಕಿಂತ ಜಾಸ್ತಿ ಇಲ್ಲಿ ನಡೀತಿದೆ.
ಹ್ಞೂ ಹೌದು ಹೌದು.
ಇದಕ್ಕೆ ಕಾರಣ ಏನಿರ್ಬೋದು ಸರ್?
ಈಗ ಮೂಲಭೂತವಾದ ಅನ್ನೋದಿದೆಯಲ್ಲ, ಅದು ಎಲ್ಲಿ ಯಾವ ದೇಶದಲ್ಲಿ ಇದ್ದರೂ ಅಪಾಯಕಾರಿ. ನಮ್ಮ ದೇಶದಲ್ಲಿ ಇದ್ರು ಇನ್ಕ್ಲೂಡ್ ನಾವು ಅದನ್ನು ಆ ಥರವೂ ಹೇಳ್ಬೋದು. ನಮ್ಮ ದೇಶದಲ್ಲಿ ಇದ್ದರು ಮೂಲಭೂತವಾದ ಅನ್ನೋದು ಅದು ಮನುಕುಲಕ್ಕೆ ಅಪಾಯಕಾರಿ. ಅದು ಅವರಿಗೆ ಸಮಾಧಾನ ಅಂತ ಇರೋದಿಲ್ಲ, ಅವ್ರು ಹೇಳೋದೇ ಸತ್ಯ. ಅವರಿಗೆ ಬೇರೆ ಜಗತ್ತಿನ ಬೇರೆ ಸತ್ಯಗಳು ತುಂಬ ಇರ್ತದೆ, ನಮ್ಮ ಸುತ್ತಮುತ್ತಲ ಸಂಗತಿಗಳ ಸತ್ಯಗಳೇ ಬೇರೆ ಇರ್ತದೆ. ಆದರೆ ಮೂಲಭೂತವಾದಿಗಳು ಏನು ತಿಳ್ಕೊಳ್ತಾರೆ, ನಾನು ತಿಳ್ಕೊಂಡೆ ಸತ್ಯ, ನಾನು ಹೇಳೋದೇ ಸತ್ಯ, ಆಮೇಲೆ ನನ್ನ ಧರ್ಮ ಹೇಳೋದೇ ಸತ್ಯ, ಈ ಥರದ ಸತ್ಯಗಳು ಅವರಿಗೆ ಅವರ ಮಿತಿಮೀರಿದ ಕಲ್ಪನೆಗಳು. ಅವರಿಗೆ ನಾನೀಗ ಹೇಳಿದಂಗೆ ಅವರಿಗೆ ಶೇಖ್ ಹಸೀನಾ ಇರುವಷ್ಟು ಟೈಮ್ ಏನು ಮಾಡಿದ್ದಾರೆ ಅಂದರೆ ಇಂಥ ಮೂಲಭೂತವಾದಿಗಳಿಗೆ ಅವಕಾಶ ಕೊಡ್ತಿರ್ಲಿಲ್ಲ ಅವರು.
ಹೌದು.
ಅವ್ರಿಗೆ ಏನಂದರೆ ಅವ್ರು ಸ್ವಲ್ಪ ಸೆಕ್ಯುಲರ್ ಆಗಿದ್ದು, ಸ್ವಲ್ಪ ಕಮ್ಯುನಲ್ ಹಾರ್ಮೋನಿಯನ್ನು ಮೇಂಟೈನ್ ಮಾಡುವಂಥ ಒಂದು ಸಾಮರ್ಥ್ಯ ಅವರಿಗೆ ಇತ್ತು. ಪ್ರಧಾನಿ
ಮತ್ತೆ ಅವರು ಭಾರತದ ಜೊತೆ ಒಳ್ಳೆ ಸಂಬಂಧನೂ ಇಟ್ಕೊಂಡಿದ್ರು ಅವರ.
ಅದೇ ಭಾರತದ ಜೊತೆ ಒಂದು ಅದ್ಭುತವಾದ ಸಂಬಂಧ ಇಟ್ಕೊಂಡಿದ್ರು. ಮತ್ತು ಅಲ್ಲಿನ ಸೆಕ್ಯುಲರಿಸಮನ್ನು ಉಳಿಸೋಕ್ಕೆ ಅವರು ನಮ್ಮ ತುಂಬ ಪ್ರಯತ್ನ ಪಡ್ತಾಯಿದ್ರು ಬೇರೆ ಬೇರೆ ರೀತಿಯಲ್ಲಿ.
ಹೌದು
ಆ್ಯಕ್ಚುಲಿ ಅವರ ಆರೋಪಕ್ಕೆ ಹಸೀನಾ ಭ್ರಷ್ಟಾಚಾರದಲ್ಲಿ ತೊಡಗಿದ್ರು ಅನ್ನೋದೊಂದು ಆರೋಪ ಇದೆ. ವಿದ್ಯಾರ್ಥಿ ಮತ್ತು ಈ ಅದರ ರಿಸರ್ವೇಷನ್ ವಿಚಾರಕ್ಕೆ ಬಂದಾಗ ಮೀಸಲಾತಿ ಕೊಡಲಿಲ್ಲ. ಅದನ್ನು ಹೊರತುಪಡಿಸಿದಂತೆ ಈ ಕಮ್ಯುನಲ್ ಹಾರ್ಮೋನಿಯ ಬಗ್ಗೆ ಅವರು ತುಂಬ ಕಾಳಜಿ ಇತ್ತು. ಆ ಕಾಳಜಿಯನ್ನು ಇವರು ಸಹಿಸ್ಕೊಳ್ಳಲ್ಲ. ಮೂಲಭೂತವಾದಿಗಳು ಯಾವಾಗಲೂ ಹಾಗೇನೆ, ಅವರು ಸಹಿಸ್ಕೊಳ್ಳಲ್ಲ. ಅವ್ರು ಏನು ಮಾಡ್ತಾರೆ ಅಂದ್ರೆ, ಈಗ ಇಲ್ವಲ್ಲ, ಯೂನುಸ್ ಸಹಜವಾಗಿ ತಾತ್ಕಾಲಿಕವಾಗಿ ಕೂತಿರುವಂಥ ವ್ಯಕ್ತಿ, ಅದು ಅವರದೇ ನಾಯಕ. ಈಗ ಅವ್ರನ್ನ ಪಟ್ಟಕ್ಕೇರಿಸಿ ಕೂರಿಸಿದ್ಯಾರು?
ಹೌದು
ಈಗ ಕ್ರಾಂತಿಕಾರಿಗಳಿರ್ತಾನೆ, ಅವ್ರು ಹೇಳಿದಾಗೆ ಕೇಳಬೇಕು, ಅವ್ರ ವಿರೋಧವಾಗಿ ಸಾಧ್ಯ ಇಲ್ಲ. ವಿರೋಧ ಆದರೆ ನಾಳೆ ಯೂನುಸನ್ನು ಓಡಿಸ್ತಾರೆ. ಆ ಥರದ ಮನಸ್ಥಿತಿ, ಅದೇ ಥರದ ಮೆಂಟಾಲಿಟಿಯಲ್ಲಿ ಅವ್ರು ಇರೋದ್ರಿಂದ ಅವ್ರು ಏನು ಮಾಡ್ತಾರೆ ಅಂದರೆ, ಈಗ ಸಹಜವಾಗಿ ಈ ಥರದ ಅಂದರೆ ಭಾರತ ವಿರೋಧಿ ಕೃತ್ಯದಲ್ಲೇ ತೊಡಗಿದ್ದಾರೆ.
ಹೌದು
ಆ್ಯಕ್ಚುಲಿ ದೊಡ್ಡ ಅವರಿಗೆ ಏನದು ದೊಡ್ಡ ಹಿನ್ನಡೆ ಆ್ಯಕ್ಚುಲಿ ಅದು.
ಹೌದು
ಭಾರತದಿಂದ ಅವ್ರು ಪಡೆದ ನೆರವಿದೆಯಲ್ಲ ಅದು ಅವರಿಗೆ, ಇಲ್ಲಾಂದರೆ ಇದು ಯಾವುದೋ ಪಾಕಿಸ್ತಾನದ ಒಂದು ಭಾಗ ಆಗಿ ಆಡಳಿತಕ್ಕೂ ಸಿಗದೆ, ಸಂಪರ್ಕಕ್ಕೂ ಸಿಗತ್ತೆ, ಅಭಿವೃದ್ಧಿಗೂ ಸಿಗದೆ ಅವರು ನುಚ್ಚುನೂರಾಗುವಂಥ ಪರಿಸ್ಥಿತಿಯಲ್ಲಿ ಇದ್ದವರು ಭಾರತದ ನೆರವಿನಿಂದ ಬಹಳ ದೊಡ್ಡ ಮಟ್ಟಿಗೆ ಬೆಳೆದು ಈಗ ತಕ್ಷಣ ಯಾಕೆ ಭಾರತ ವಿರುದ್ಧ ಘೋಷಣೆ ಕೂಗುದ್ರಲ್ಲಿ ಅನರ್ಥ ಅದು.
ಹೌದು.
ಅವ್ರು ಮಾಡ್ತಿರೋದು ಅನರ್ಥ. ಅವರ ಸ್ವಯಂ ಆಗಿ ಅಷ್ಟು ಸುಲಭ ಇಲ್ಲ. ಅಷ್ಟರ ಮಟ್ಟಿಗೆ ಏನು ಅದು ಅಭಿವೃದ್ಧಿ ಹೊಂದಿದ ದೇಶವೋ ಅಥವಾ ಯಾರನ್ನು ಡಿಪೆಂಡ್ ಆಗದ ದೇಶವಂತೂ ಬಾಂಗ್ಲಾದೇಶ ಅಲ್ಲ. ಇದು ಅನ್ನೆಸೆಸರಿ ಮೂಲಭೂತವಾದದ ಒಂದು ಪ್ರತಿಫಲನ ರಕ್ಷಿತ ಇದು.
ಸರ್, ಈಗ ಯೂನಸ್ ಸರ್ಕಾರ ಅಲ್ಲಿ ಆಡಳಿತ ನಡೆಸಿ ಒಂದು ಸುಮಾರು 1.5 ವರ್ಷ 2 ವರ್ಷ ಹತ್ರ ಹತ್ರ ಆಗ್ತಾ ಬಂತಲ್ಲಿ.
ಹೌದೌದು.
ಈಗ ಇಂಥ ದೊಡ್ಡ ಮಟ್ಟದ ಮತ್ತೆ ಎಲ್ಲವೂ ಇನ್ನು ಶಾಂತವಾಗುತ್ತೆ, ಎಲ್ಲ ಸರಿ ಹೋಗುತ್ತೆ, ಇನ್ನೇನು ಎಲೆಕ್ಷನ್ ಬರುತ್ತೆ ಅಂತ ಅನ್ನುವಾಗ್ಲೇ ಮತ್ತೆ ಇಷ್ಟು ದೊಡ್ಡ ಮಟ್ಟದ ಹಿಂಸಾಚಾರ ನಡೀತಿದೆ.
ಹ್ಞೂ
ಈಗ ಇದು ಈ ಸರ್ಕಾರಕ್ಕಿರುವ ದೊಡ್ಡ ಸವಾಲು ಇದೊಂದು.
ಹೌದು, 100%. ಅದು ಹೇಗೆ ಅಂದರೆ, ನಾನು ಫಸ್ಟ್ ಹೇಳಿದೆ, ಅರಾಜಕತೆ ಬಗ್ಗೆ ಹೇಳುವಾಗಲೂ ಹೇಳಿದೆ, ಈಗ ಮಧ್ಯಂತರ ಸರ್ಕಾರದ ಒಂದು ನೀವು ಚುನಾವಣೆ ನಡೆಸೋಕ್ಕಾಗಲ್ಲ ಅಂತ ಪ್ರಶ್ನೆ ಕೇಳಿದಾಗ ಅದೇ ಆನ್ಸರ್ ಮಾಡಿದೆ. ಮತ್ತೆ ಅವರಿಗೆ ಈಗ ಡಬಲ್ ಇದೆ. ಮೊದಲೀಗ ಒಂದ್ಸಲ ಕ್ರಾಂತಿ ಆಯಿತು, ಅವ್ರನ್ನ ಪಟ್ಟಕ್ಕೇರಿಸಿ ಕೂರಿಸಿದ್ರು, ಪ್ರಧಾನಿ ಅಂತ ತಾತ್ಕಾಲಿಕ ಅಂತ ಘೋಷಿಸಿದ್ರು, ಅವರು ಆಡಳಿತ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಚುನಾವಣೆಗೆ ಅಂದರೆ ಅಲ್ಲಿನ ಕೋರ್ಟು ಬೇರೆ ಬೇರೆ ವ್ಯವಸ್ಥೆ ಇದೆ. ಒಂದು ದೇಶವನ್ನು ನಡೆಸುವಾಗ ನ್ಯಾಯಾಂಗ ಕಾರ್ಯಾಂಗ ನಮ್ಮಲ್ಲಿದ್ದಂಗೆ ಅಲ್ಲೂ ಸಣ್ಣ ವ್ಯವಸ್ಥೆಗಳು ಬಹುತೇಕ ನಮಗೆ ಸಮೀಪವಾದ ವ್ಯವಸ್ಥೆ ಅಲ್ಲೂ ಇದೆ. ನಮ್ಮ ಭಾರತದ ವ್ಯವಸ್ಥೆ ಸಮೀಪವಾದ ವ್ಯವಸ್ಥೆ ಇದೆ. ನಮ್ಮಷ್ಟು ಗಟ್ಟಿ ಇಲ್ಲ, ಭದ್ರ ಇಲ್ಲ. ಮೊದಲೇ ಅದನ್ನು ಕ್ಲಾರಿಟಿ ಕೊಟ್ಟಿದ್ದೆ. ನಮ್ಮಷ್ಟು ಸುಲಭ ಇಲ್ಲ, ಯಾವುದೇ ಈ ಥರದ ಅರಾಜಕತೆ ಎದ್ದೊಳಕ್ಕೆ ನಮ್ಮಲ್ಲಿ ಸಾಧ್ಯ ಇಲ್ಲ. ನಮ್ಮದು ಬಲಿಷ್ಠವಾಗಿದೆ, ವ್ಯವಸ್ಥೆಗಳೆಲ್ಲ ಬಹಳ ಬಲಿಷ್ಠವಾಗಿದೆ. ಅಲ್ಲೂ ಕೂಡ ಅದೇ ರೀತಿ ಇದೆ. ಇದನ್ನು ಅವರು ಸರಿಪಡಿಸುವ ದೊಡ್ಡ ಸವಾಲು ಒಂದ್ಸಲ ಅವರ ಏನು ಅಧಿಕಾರದಲ್ಲಿ ಕೂತಾಗಿತ್ತು ಅವರಿಗೆ ಯೂನುಸ್ಗೆ, ಅದನ್ನು ಒಂದು 50% ಮೋಸ್ಟ್ ನನ್ನ ಪ್ರಕಾರ ಟಾರ್ಗೆಟ್ ರೀಚ್ ಆಗಿದ್ರು. ಆ ವ್ಯವಸ್ಥೆನ ಸರಿಪಡಿಸ್ಕೊಂಡು ಬಂದು ಕೋರ್ಟ್ ಮೂಲಕ ಬೇರೆ ಬೇರೆಯವ್ರನ್ನ ಜೈಲಲ್ಲಿ ಕೂರಿಸಿದ್ದಾರೆ ಅವಾಮಿ ಲೀಗಿನವರು. ಅದನ್ನು ಹೊರತುಪಡಿಸಿದಂಗೆ ಶಾಂತಿ ಕಾಪಾಡಲಿಕ್ಕೆ ಸಾಕಷ್ಟು ಟ್ರೈ ಮಾಡಿದರು. ಇದರ ಅವರು ಹೇಳಿಕೆಗಳನ್ನು ನೀಡಿದ್ರು ಅಥವಾ ಅದನ್ನು ಕಾರ್ಯಗತಗೊಳಿಸ್ತಿದ್ರು ಬೇರೆ. ಆದರೆ ಅವರು ಬೇರೆ ಬೇರೆ ರೀತಿಯಲ್ಲಿ ಅಂದರೆ ಶಾಂತಿ ಕಾಪಾಡೋ ವಿಚಾರಕ್ಕೆ, ಅಂದರೆ ಕಾನೂನು ಮತ್ತು ಸುವ್ಯವಸ್ಥೆ ಪಾಲನೆ ವಿಚಾರದಲ್ಲಿ ಅವರು ಸಾಕಷ್ಟು ಬಲವಾಗಿ ಇಲ್ಲ ನಾವು ಅದಕ್ಕೆ ಕಾಪಾಡ್ಕೊಳ್ಬೇಕು ಅಂತ ಅವರು ದೇಶದ ಜನತೆ ಕರೆ ಕೊಟ್ಟಿದ್ದರು. ಇದು ಈಗ ಸುಲಭ ಇಲ್ಲ ಇನ್ನು. ಈಗ ನಾವು ಹೇಳಿದ ಎಲ್ಲ ಕೆಟ್ಟೋಗಿದೆ ಅಲ್ಲಿ. ಈಗ ಪ್ರತಿಭಟನೆಗೆ ಬೆಂಕಿ ಅಂದಾಗ ಯಾವುದು ಭಾರತದ ರಾಯಭಾರ ಕಚೇರಿಗೆ ಅವರು ದಾಳಿ ಮಾಡ್ತಾರೆ.
ಹೌದು
ಯಾವತ್ತು ಭಾಳ ಇನ್ನೊಂದು ದೇಶದ ರಾಯಭಾರ ಕಚೇರಿ ಅನ್ನೋದಿದೆಯಲ್ಲ, ಅದು ದೊಡ್ಡ ಒಂದು ಅಂತಾರಾಷ್ಟ್ರೀಯ ಸಂಬಂಧದ ಒಂದು ದೊಡ್ಡ ಪ್ರತೀಕ. ಅಂದರೆ ನಮ್ಮ ದೇಶದಲ್ಲಿದ್ದ ರಾಯಭಾರ ಕಚೇರಿಗೆ ಎಲ್ಲವನ್ನು ಬಿಟ್ಟು ಗರಿಷ್ಠ ಒಂದು ರಕ್ಷಣೆ ಕೊಡುವಂಥ ಜಾಗ ಅದು. ನಮ್ಮ ದೇಶದಲ್ಲಿ ಕಾಣ್ತಾ ಇರ್ಬೋದು. ಯಾವುದೋ ಒಂದು ರಾಯಭಾರ ಕಚೇರಿಗೆ ಇದಾಯಿತು ಒಂದು ಎರಡು ದೇಶಗಳ ನಡುವಿನ ಸಂಬಂಧಕ್ಕೆ ಹುಳಿ ಹಿಂಡಿದಾಗೆ ಅದು ದೊಡ್ಡ ಹುಳಿ.
ಹೌದು
ಆ್ಯಕ್ಚುಲಿ ಹೌದು, ಅಲ್ಲಿ ಮೊನ್ನೆ ಆದಮೇಲೆ ತಕ್ಷಣ ನಮ್ಮ ಭಾರತದಲ್ಲಿರುವ ಬಾಂಗ್ಲಾ ರಾಯಭಾರ ಕಚೇರಿ ಎಂಬೆಸಿ ಅವ್ರು ಕರೆಸಿ ನಮ್ಮಲ್ಲಿ ಇದು ಸಮನ್ ಮಾಡಿದ್ರು ಅವರಿಗೆ, ಬನ್ನಿ ಆನ್ಸರ್ ಮಾಡಿ ಅಂತ.
ಹೌದು, ಅವರು ಸಮನ್ಸ್ ಮಾಡಿ. ಹೌದು
ಅಂದರೆ ಇಲ್ಲಿನ ಇದಿರೇಟು ಪಟ್ಟ ಕೊಡ್ತಾರೆ, ಅದು ನಾವು ಯಾವ್ದು ಸಣ್ಣ ದೇಶ ಆದರೂ ಕೊಡುತ್ತೆ. ಭಾರತ ಅವ್ರು ಕಂಪೇರ್ ಮಾಡಿದರೆ ತುಂಬ ಬಲಿಷ್ಠ, ಹಾಗಾಗಿ ಅವರಿಗೆ ಸರಿಯಾಗಿ ಇದಿರೇಟು ಕೊಟ್ಟಿದೆ. ಆದರೆ ಈ ರೀತಿಯ ಸಂಬಂಧಗಳಾಗುತ್ತೆ. ಈ ಒಂದು ವ್ಯವಸ್ಥೆಯನ್ನು, ಅರಾಜಕತೆಯನ್ನು ಕಾಪಾಡಿಕೊಳ್ಳುವ ಒಂದು ದೊಡ್ಡ ಸವಾಲು ಈಗ ಮತ್ತೆ ಎದುರಾಗಿದೆ ಅವರಿಗೆ, ಇವರಿಗೆ, ಯೂನುಸ್ ಅವರಿಗೆ. ಎಗೈನ್ ಅಲ್ಪಸಂಖ್ಯಾತರ ಭದ್ರತೆ. ಅವರು ಏನೇ ಮೂಲಭೂತವಾದಿಗಳು ಏನೇ ಇದ್ರೂ ಆ ದೇಶದ ಬೆಳವಣಿಗೆ ನಂತರದ ಎಲ್ಲ ಅಭಿವೃದ್ಧಿಯಲ್ಲಿ ಅಲ್ಲಿ ಅಲ್ಪಸಂಖ್ಯಾತರು ಹಿಂದೂಗಳಲ್ಲಿ ಅಲ್ಪಸಂಖ್ಯಾತರು ಹಿಂದೂಗಳು ಇರೋದು, ಬೇರೆ ಸಣ್ಣ ಸಮುದಾಯ ಕೂಡ ಇದೆ, ಬೇರೆ ಜಾತಿ ಧರ್ಮಗಳು. ಹಿಂದೂಗಳು ನೆಕ್ಸ್ಟ್ ಭಾಳ ಸ್ಟ್ರಾಂಗೆಸ್ಟ್ ಆಗಿರುವಂಥದ್ದು. ಅಲ್ಲಿ ಕ್ರಿಕೆಟ್ ಟೀಮಲ್ಲೆಲ್ಲ ನೀವು ನೋಡಿ, ಲಿಟನ್ ದಾಸ್ ಅಂತವರು ಇದಾರಲ್ಲ, ಅವರು ಹಿಂದೂ.
ಹೌದು
ಅವರು ಹಿಂದೂ ಆಚರಣೆ ಮಾಡೋದು ಸಾಕಷ್ಟು ಜನ ಇದ್ದಾರೆ. ಅಲ್ಲಿ ತುಂಬ ಕಾಳಿ ದೇವಸ್ಥಾನಗಳಿದ್ದಾವೆ, ದೇವಿ ದೇವಸ್ಥಾನ ತುಂಬ ಇದೆ. ಅಂದರೆ ವೆಸ್ಟ್ ಬೆಂಗಾಲದ ಕಲ್ಚರಿಂದ ಹೋಗಿರುವಂಥದ್ದು. ಆ ಅಲ್ಪಸಂಖ್ಯಾತರ ಭದ್ರತೆ ಇದೆಯಲ್ಲ, ದೊಡ್ಡ ಸವಾಲು, ಅದನ್ನು ಮಾಡಲೇಬೇಕು. ಅವರೇ ಸುಮ್ಮನೆ ಬಿಟ್ಟು ಅಲ್ಪಸಂಖ್ಯಾತರನ್ನ ಒಡೆದಾಕಿ ಅಥವಾ ಅಂತ ಅವ್ರು ಪ್ರೇರಣೆ ಕೊಡೋಕೆ ಸಾಧ್ಯನೇ ಇಲ್ಲ. ಅವರು ಸಾಧ್ಯ ಇದ್ದರೆ ಆ ದೇಶ ಉಳಿಯಲ್ಲ ಅಷ್ಟೇ. ಆ ದೇಶವನ್ನು ಮತ್ತೆ ಸುರಕ್ಷಿತ ಒಂದು ವಲಯಕ್ಕೆ ತರೋಕ್ಕೆ ಅವ್ರಿಗೆ ಕಷ್ಟ ಇದೆ. ಸೊ ಎರಡು ಮೊದಲ ಸವಾಲು, ಒಂದು ಅಂತಾರಾಷ್ಟ್ರೀಯ ಸಂಬಂಧ, ದೇಶದ ಕಾನೂನು ಮತ್ತು ಈ ಥರದ ವ್ಯವಸ್ಥೆಯನ್ನು ಸರಿ ತರೋದು ಮತ್ತು ಅಲ್ಪಸಂಖ್ಯಾತರಿಗೆ ಸುರಕ್ಷತೆಯ ಬಗ್ಗೆ ಅವ್ರಿಗೆ ಭಾರಿ ಕಾಳಜಿ ವಹಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ಭಾಳ ವರ್ಕ್ ಮಾಡಬೇಕಾಗುತ್ತೆ ರಕ್ಷಿತ್.
ಸರ್, ಇದೀಗ ಭಾರತ ಬಾಂಗ್ಲಾದ ನಡುವೆ ಈಗ ಸಂಬಂಧ ತುಂಬಾ ಕೆಟ್ಟ ಹದಗೆಟ್ಟೋಗಿದೆ. ಸೊ ಇದ್ರ ಹಿಂದೆ ಯಾವ್ದಾದ್ರು ಪಾಕಿಸ್ತಾನ ಅಥವಾ ಚೀನಾ ಇದರ ಕೈವಾಡ ಏನಾದ್ರೂ ಇರ್ಬೋದಾ, ಪ್ರಭಾವ ಏನಾದ್ರೂ ಇರ್ಬೋದಾ?
ಹೌದು.
ಅಥವಾ ಈಗ ನಡೀತಿರುವಂತ ಒಂದು ಏನು ಈ ಸಂಬಂಧ ಹದಗೆಟ್ಟಿರುವ ವಿಚಾರವನ್ನೇ ಅವುಗಳೇನಾದ್ರೂ ತಮ್ಮ ಲಾಭಕ್ಕೋಸ್ಕರ ಬಳಸ್ಕೊಳ್ಳುವಂತ ಚಾನ್ಸಸ್ ಏನಾದ್ರೂ ಇರುತ್ತೆ ಅದ್ರಲ್ಲಿ?
ಹೌದು, ಇದು ಈಗಿಂದ ಆರಂಭ ಆಗಿದ್ದಲ್ಲ. ಭಾರತ ಮತ್ತು ಬಾಂಗ್ಲಾದೇಶದ ನಡುವಿನ ಸಂಬಂಧ ಯಾವತ್ತು ಹಸೀನಾಗೆ ನಾವು ಇಲ್ಲಿ ಆಶ್ರಯ ಕೊಟ್ಟರೋ ಅಲ್ಲಿಂದ ಹಾಳಾಗಿದೆ. ಅಲ್ಲಿನ ಎಲ್ಲಿ ತನಕ ಅಂದರೆ ಮೊನ್ನೆ ಅಲ್ಲಿನ ಕೋರ್ಟಲ್ಲಿ ಅವರಿಗೆ ಮರಣದಂಡನೆ ಶಿಕ್ಷೆ ಆಯಿತು. ಕಳಿಸಿಕೊಡಿ ಕಳಿಸ್ಕೊಡಿ ಅವರನ್ನು ಮರಣದಂಡನೆಗೆ ಏರಿಸಲಿಕ್ಕೆ ಅಂತ ಕೇಳ್ತಾನೆ ಇದ್ದಾರೆ. ಭಾರತ ಬಿಟ್ಟುಕೊಟ್ಟಿಲ್ಲ ಇನ್ನು, ಅವ್ರಿಗೆ ಆಶ್ರಯವನ್ನು ಮುಂದುವರಿಸಿದೆ. ಹಾಗಾಗಿ ಅವರಿಗೆ ಅವರ ಹೆಲಿಕಾಪ್ಟರ್ ಯಾವತ್ತು ಭಾರತದಲ್ಲಿ ಬಂದು ಇಳಿತ ಆ ಕ್ಷಣದಿಂದ ಭಾರತದ ಬಗ್ಗೆ ಅವರಿಗೆ ಒಂದು ಸಂಬಂಧ ಹಾಳಾಗಿದೆ. ಆದರೆ ವ್ಯಾಪಾರ ಸಂಬಂಧ ಆಗಿರಲಿಲ್ಲ. 2024-25ರಲ್ಲಿ 13.46 ಬಿಲಿಯನ್ ಡಾಲರ್ನಷ್ಟು ವ್ಯಾಪಾರ ಸಂಬಂಧ ಎರಡು ದೇಶಗಳನ್ನು ಇತ್ತು, ಭಾರತ ಮತ್ತು ಬಾಂಗ್ಲಾದೇಶ ವಿರುದ್ಧ. ನೀವೊಂದು ಸಣ್ಣ ಉದಾಹರಣೆ ಗಮನಿಸ್ಬೋದು. ಈ ನಮ್ಮಲ್ಲಿ ನವರಾತ್ರಿ ಟೈಮಲ್ಲಿ ವೆಸ್ಟ್ ಬೆಂಗಾಲಕ್ಕೆ ಬಾಂಗ್ಲಾದೇಶದಿಂದ ಇಲ್ಸಾ ಮೀನು ನಮ್ಗೆ ಭಾಳ ಅಗತ್ಯ. ಅಲ್ಲಿನ ವೆಸ್ಟ್ ಬೆಂಗಾಲದ ಕಲ್ಚರಲ್ಲಿ ಇಲ್ಸಾ ಅಂತ ಒಂದು ಸ್ಪೆಷಲ್ ಮೀನು, ಅದು ಗಂಗಾ ನದಿ, ಹೂಗ್ಲಿ, ಅಲ್ಲಿ ಹೋದಾಗ ಹೂಗ್ಲಿ ಅಂತ ಆಗುತ್ತೆ, ಗಂಗಾ ನದಿ ಅದು ಹೂಗ್ಲಿ ನದಿಯಲ್ಲಿ ಸಿಗುತ್ತೆ ಮತ್ತು ಅಲ್ಲಿನ ಇದರಲ್ಲಿ ಸಿಗುತ್ತೆ. ಅದು ಇಲ್ಲಿನ ಖಾದ್ಯಗಳು ಮಸ್ಟ್ ಬೇಕು, ಇಲ್ಲಿನ ಪೂಜೆಗೆ, ಕಾಳಿ ಪೂಜೆಗೆಲ್ಲ ಬೇಕು. ಅದು ಕೊರತೆ ಆಗುತ್ತೆ. ಸುಮ್ಮನೆ ಇದೊಂದು ಸಣ್ಣ ಎಕ್ಸಾಂಪಲ್, ಅದು ಅದರಿಂದ ಆಗಿದ್ದಲ್ಲ ಇದು. ಈ 13.46 ಬೇರೆ ಬೇರೆ ವ್ಯಾಪಾರ ವಹಿವಾಟಿದೆ. ಆ ಸಂದರ್ಭದಲ್ಲಿ ಇದೇ ಯೂನಸ್ ಸರ್ಕಾರ ಇದ್ರೂ ಕಳಿಸ್ಕೊಡ್ತು, ಎಷ್ಟೋ ಪ್ರಮಾಣದ ಮೀನುಗಳನ್ನು ಕಳಿಸ್ಕೊಡ್ತು. ಇದು ಸಣ್ಣ ಎಕ್ಸಾಂಪಲ್ ಹೇಳ್ತಾ ಇರೋದು. ಆ ಒಂದು ಕೊಡುಕೊಳ್ಳುವಿಕೆ ಇದೆ, ಮುಂದುವರೆದಿದೆ. ಆದರೆ ಈ ಒಂದು ಕೊಡುಕೊಳ್ಳುವಿಕೆಯ ನಡುವೆಯೂ ಒಂದು ಒಳ್ಳೆಯ ಸಂಬಂಧ ಅಂತ ಹೇಳ್ತೀವಲ್ಲ ನಾವು, ಹೇಳಿದ ತಕ್ಷಣ ಅವರೇನೋ ಅಂದರು, ಈಗ ಭಾರತ ಮತ್ತು ಶ್ರೀಲಂಕಾ ಕಡೆ ಈಗ ಮತ್ತೆ ಸ್ಥಾಪನೆ ಆಗಿದೆ, ಏನೋ ನಮ್ಮ ನೆರೆಯ ದೇಶ ಕೇಳಿದ ತಕ್ಷಣ ಏನೋ ಒಂದು ಪ್ರತಿಸ್ಪಂದಿಸೋದು. ಅಲ್ಲಿ ನೆರೆ ಬಂತು ನೋಡಿ ಶ್ರೀಲಂಕಾದಲ್ಲಿ ಕೆಲ ದಿನಗಳ ಹಿಂದೆ ದಿತ್ವ ಚಂಡಮಾರುತದ ಕಾರಣಕ್ಕೆ ಇಮಿಡಿಯೇಟ್ ಭಾರತ ಸರಕುಗಳು ಕಳಿಸ್ತು, ಬೇರೆ ಎಲ್ಲ ನೆರವಿನ ಹಸ್ತ ಸಾಧ್ಯ. ಅದೊಂದು ಒಳ್ಳೆಯ ಸಂಬಂಧ ಸೃಷ್ಟಿ ಮಾಡುವಂಥದ್ದು. ಅದಕ್ಕೆ ಒಳ್ಳೆಯತನ ಅವರು ತೋರಿಸ್ಬೇಕು, ನಾವು ತೋರಿಸ್ತಾ ಇರ್ತೀವಿ. ಈ ಒಳ್ಳೆತನ ಇದೆಯಲ್ಲ ಅದು ಭಾರತ ಮತ್ತು ಬಾಂಗ್ಲಾ ನಡುವೆ ಇರಲ್ಲ, ವ್ಯಾಪಾರ ಸಂಬಂಧ ಇರುತ್ತೆ ಅಷ್ಟೇ. ಗಡಿ ದಾಟಿ ಹೋಗ್ತಾರೆ ನೋಡಿ ನಮ್ಮ ಮೀನುಗಾರರು ಗಡಿ ದಾಟಿ ಬಾಂಗ್ಲಾ ಗಡಿಗೆ ಹೋದ ತಕ್ಷಣ ಅವ್ರಿಗೆ ಹಿಡ್ಕೊಂಡ್ಬಿಡ್ತಾರೆ ಅವರು.
ಹೌದು
ಸಾಮಾನ್ಯವಾಗಿ ಶ್ರೀಲಂಕಾದಲ್ಲೂ ಇದೇ ಸಮಸ್ಯೆ ಆಗುತ್ತೆ. ತಮಿಳು ಮೀನುಗಾರರು ಹೋದಾಗ ಅವ್ರು ಹಿಡಿಯೋದು, ಅವ್ರು ಇಲ್ಲಿ ಬಂದಾಗ ನಮ್ಮವ್ರು ಹಿಡ್ಕೊಂಡು ಒಂದಿಷ್ಟು ಜನ, ಮತ್ತೆ ಎರಡು ದೇಶದ ದ್ವಿಪಕ್ಷೀಯ ಮಾತುಕತೆ ಆಗುತ್ತೆ, ಅವ್ರನ್ನ ಬಿಡ್ತಾರೆ, ಇವ್ರು ಹಂಗೆ ಬಿಡ್ತಾರೆ.
ಹೌದು, ಅಲ್ಲಿ
ಆ ಥರದ್ದು ಕೂಡ ಮುಂದುವರೆದಿದೆ. ಆದರೆ ಇದಕ್ಕಿಂತ ಆಚೆ ಅಡ್ವರ್ಸ್ ಎಫೆಕ್ಟ್ ಕೂಡ ಆಗಿದೆ. ಯಾವ ರೀತಿ ಅಂದರೆ, ಇದು ನಾವು ಬೇರೆ ಬೇರೆ ವರದಿಗಳ ಮೂಲಕ ಓದಿದ್ದು, ಪಾಕಿಸ್ತಾನ ಮೊದಲು ಏನು ಮಾಡ್ತಿತ್ತು ಅಂದರೆ ಮೇಲಿನ ಜಮ್ಮು ಕಾಶ್ಮೀರದ ಮೂಲಕ ತಮ್ಮ ಉಗ್ರರನ್ನು ಕಳಿಸುವಂಥದ್ದು ಇದೆಲ್ಲ ಆಗ್ತಿತ್ತು. ಆದರೆ ಬಾಂಗ್ಲಾದ ಮೂಲಕ ಕಳ್ಸೋಕ್ಕಾಗ್ತಿರ್ಲಿಲ್ಲ ಅವರಿಗೆ. ನಮ್ಮ ಇಲ್ಲಿ ನಮ್ಮ ಕೂಡ ಗಡಿ ಹಂಚ್ಕೊಂಡಿದ್ದಾರೆ, ಬೇರೆ ಬೇರೆ ರೀತಿ ಗಡಿ ಹಂಚ್ಕೊಂಡಿದ್ದಾರೆ.
ಹೌದು,
ಅವ್ರು ಏನು ಮಾಡ್ತಿದ್ದಾರೆ ಅಂತೆ ಅಂದರೆ ಕೆಲವು ವರದಿಗಳನ್ನು ನಾನು ಓದಿದ ಪ್ರಕಾರ ನಾನು ಹೇಳ್ತಾ ಇರೋದು, ಅವರು ಬಾಂಗ್ಲಾದ ಅಲ್ಲಿನ ಸರ್ಕಾರ, ಅಲ್ಲಿನ ಏನು ಮೂಲಭೂತವಾದಿ ಸಂಘಟನೆಗಳ ಮೂಲಕ ಈ ಗಡಿಯ ಮೂಲಕ ಉಗ್ರರನ್ನು ಒಳಗೆ ನುಸುಳಿಸಲಿಕ್ಕೆ ಸಹಾಯ ಮಾಡ್ತಿದ್ದಾರೆ ಅನ್ನೋ ಕೂಡ ವರದಿಗಳನ್ನು ನಾವು ಇತ್ತೀಚಿನ ಕಳೆದ 2 ವರ್ಷಗಳಲ್ಲಿ ನೋಡಿದ್ದೀವಿ.
ಗಡಿಯಿಂದ.
ಅಂದರೆ ಇದಕ್ಕೆ ಭಾರತದ ಜೊತೆ ಯಾರಾದರೂ ಸಂಬಂಧ ಹಾಳು ಮಾಡಿಕೊಂಡ್ರೆ ಮೊದಲಾಗಿ ಪಾಕಿಸ್ತಾನ ನಿಲ್ಲುತ್ತೆ ಅವರ ಪರ. ಆದರೆ ಪಾಕಿಸ್ತಾನಕ್ಕೆ ನಿಂತು ಏನು ಮಾಡುವಂಥದ್ದಿಲ್ಲ. ಯಾಕೆ ಪಾಕಿಸ್ತಾನಕ್ಕೂ ಮತ್ತು ಅವರಿಗೊಂದು ವೈಷಮ್ಯ ಇದೆ, ಹಳೆ ವೈಷಮ್ಯ ಇದೆ.
ಹಳೆ ವಯಸ್ಸು.
ಆದರೆ ಅದ್ರ ಇತ್ತೀಚೆಗೆ ಸರಿ ಮಾಡ್ಕೊಂಡಿದ್ದಾರೆ ಅವರು. ಯೂನುಸ್ ಕೂಡ ಪಾಕಿಸ್ತಾನದಲ್ಲಿ ಹೋಗಿ ಭೇಟಿಯಾದರು. ಸಿಂಗಾಪುರದಲ್ಲೆಲ್ಲ ಶಾಂಘೈ ಇದು ಸಭೆಯಲ್ಲಿ ಅವರು ಎಲ್ಲ ಕಡೆನೂ ಅವರು ಪರಸ್ಪರ ಭೇಟಿಯಾಗಿದ್ದಾರೆ. ಪಾಕಿಸ್ತಾನಕ್ಕೆ ಹೋಗಿದ್ದಾರೆ ಕೂಡ ಯಾರು ಯೂನುಸ್ ಕೂಡ ಸಂಬಂಧ ಸರಿ ಮಾಡಿಸ್ಕೊ, ಯಾಕಂದರೆ ಅವರು ಇಸ್ಲಾಮಿಕ್ ಕಂಟ್ರಿ ಅನ್ನೋ ಒಂದು ಏನೋ ಆವಲವನ್ನು ಬೆಳೆಸ್ಕೊಂಡಕ್ಕಿರ್ಬೋದು. ಆ ಒಲವಿನ ಜೊತೆಗೂ ಕೂಡ ಈ ಒಂದು ಒಳನುಸುಳುವಿಕೆಗೆ ಸಹಾಯ ಮಾಡುವಂಥ ಪ್ರಕ್ರಿಯೆ ನಡೆದಿದೆ. ಆದರೆ ಅವರಿಗೆ ನೇರವಾಗಿ ಇನ್ನು ಹೆಲ್ಪ್ ಸಿಗಲಿಕ್ಕೆ ಸಾಧ್ಯ ಇರೋದು ಚೀನಾದಿಂದ, ಆರಂಭದಿಂದಲೂ. ಭಾರತಕ್ಕೂ ಕೂಡ ಆ್ಯಕ್ಚುಲಿ ಬಾಂಗ್ಲಾ ಒಂದು ಹಂತದಲ್ಲಿ ಯಾಕೆ ನೆರವು ಬೇಕಾಗಿತ್ತು ಅಂದರೆ ಗಡಿಭಾಗ ಹಂಚಿಕೊಂಡ ಕಾರಣ ಅವರಿಗೆ ಚೀನಾ ಜೊತೆ ಜಾಸ್ತಿ ಫ್ರೆಂಡ್ ಆಗೋದಕ್ಕಿಂತ ನಮ್ಮ ಜೊತೆ ಅವರು ಫ್ರೆಂಡ್ ಆಗಿರೋದೇ ಒಳ್ಳೆಯದು, ಒಳಿತು ನಮ್ಮ ಗಡಿ ಮತ್ತು ನಮ್ಮ ಆಂತರಿಕ ಭದ್ರತೆ ವಿಚಾರಕ್ಕೆ ಬಂದಾಗ ಈ ಸುಸಂದರ್ಭವನ್ನು ಚೀನಾ ಚೆನ್ನಾಗಿ ಬಳಸ್ಕೊಳ್ಬಹುದು ಅಂತ ನಾವು ಪ್ರೆಡಿಕ್ಟ್ ಮಾಡ್ಬೋದು ರಕ್ಷಿತ.
ಒಳ್ಳೆ. ಓಕೆ ಸರ್, ನಾವು ಇಷ್ಟೊತ್ತು ಬಾಂಗ್ಲಾದೇಶದ ಹಿಂಸಾಚಾರದ ಬಗ್ಗೆ, ಅದಕ್ಕೆ ಕಾರಣ ಮತ್ತು ಎಲ್ಲ ಆಯಾಮಗಳ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ. ಚರ್ಚೆಯಲ್ಲಿ ಭಾಗವಹಿಸೋದಕ್ಕೆ thank you sir ನಿಮಗೆ.
Thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.